Hello aspirants, welcome back to India for I A S. ಕನ್ನಡದಲ್ಲಿ currentaffairs ನ ಪ್ರಸ್ತುತಿಪಡಿಸುವ ಸರಣಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಶಿವಲಿಂಗಯ್ಯಕ್ಕೆ. ಇವತ್ತು ನಾವು ಡಿಸ್ಕಸ್ ಮಾಡೋದಕ್ಕೆ ಅಂತ ತಗೊಂಡಿರುವಂಥ ಟಾಪಿಕ್ಕು ಅನುರಾಧಾ ಭಾಸಿನ್ ಪ್ರಕರಣ ಅಂತ ಕರೆಯುವಂಥದ್ದು. ಸೊ ಅನುರಾಧಾ ಭಾಸಿನ್ ಅಂದರೆ ಯಾರು, ಏನಿದು ಅನುರಾಧಾ ಭಾಸಿನ್ ಪ್ರಕರಣ ಅಂದರೆ ಸುಪ್ರೀಂ ಕೋರ್ಟಲ್ಲಿ ಏನು ತೀರ್ಪನ್ನು ಹೇಳಿದೆ, ಆರ್ಟಿಕಲ್ ನೈನ್ಟೀನ್ ಅಂದರೆ ಏನು, ಅಥವಾ ಇಂಟರ್ನೆಟ್ ಸ್ಥಗಿತಗೊಳಿಸುವಿಕೆ ಅಥವಾ ಲೈಕ್ ಡಿಸ್ಕನೆಕ್ಟ್ ಮಾಡೋದ್ರಲ್ಲಿ ಯಾವ್ಯಾವ ರೂಲ್ಸ್ಗಳಿದೆ ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಈ ಅನುರಾಧಾ ಭಾಸಿನ್ ಪ್ರಕರಣ ಏನಕ್ಕೆ ಸುದ್ದಿನಲ್ಲಿತ್ತು ಅಂತ ನೋಡೋದಾದ್ರೆ, ಇತ್ತೀಚೆಗೆ Supreme Court J K like Jammu ಕಾಶ್ಮೀರಲ್ಲಿರುವಂಥ ಅಥಾರಿಟೀಸ್ಗೆ ತಾನು ಕೊಟ್ಟಂತಹ ಒಂದು ರೂಪುರೇಷೆಗಳನ್ನ ಇನ್ನೂ ಏನಕ್ಕೆ ನೀವು ಪಾಲಿಸಲಿಕ್ಕೆ ಅದನ್ನು ಫಾಲೋ ಮಾಡ್ತಾ ಇಲ್ಲ ಅಥವಾ ಏನಕ್ಕೆ ಅದನ್ನು ಇನ್ನೂ ನೀವು ಅಳವಡಿಸ್ಕೊಂಡಿಲ್ಲ ಅನ್ನೋ ದೃಷ್ಟಿನಲ್ಲಿ ಇತ್ತೀಚೆಗೆ ಒಂದು ಕೇಳ್ಕೊಂಡಿತ್ತು, ಸೊ ಕೇಳಿತ್ತು. ಸೊ ಆ ದೃಷ್ಟಿಯಿಂದಾಗಿ ಅನುರಾಧ ಅನುರಾಧಾ ಭಾಸಿನ್ ಪ್ರಕರಣ ಅಥವಾ ಸುಪ್ರೀಂ ಕೋರ್ಟ್ನ ಒಂದಷ್ಟು ಗೈಡ್ಲೈನ್ಸ್ ಏನೇನಿದೆ ಅದ್ರ ಬಗ್ಗೆ ಕಾಂಟೆಕ್ಸ್ಟ್ ಅಥವಾ ಸುಮ್ಮನೆ ನ್ಯೂಸಲ್ಲಿತ್ತು. ಸೊ ಆ ದೃಷ್ಟಿಯಿಂದಾಗಿ ಈ ಟಾಪಿಕ್ ಸುದ್ದಿನಲ್ಲಿತ್ತು. ಏನಿದು ಅನುರಾಧಾ ಭಾಸಿನ್ ಪ್ರಕರಣ ಅಂತ ನೋಡೋದಾದ್ರೆ ನಿಮಗೆಲ್ಲ ಗೊತ್ತಿರೋ ಹಾಗೇನೆ ಜೆ ಕೆ ಅಂದರೆ ಜಮ್ಮು ಕಾಶ್ಮೀರಕ್ಕೆ ಏನು ವಿಶೇಷ ಸ್ಥಾನಮಾನ ಇತ್ತು ಅದನ್ನು ರದ್ದುಗೊಳಿಸುವ ಸಮಯದಲ್ಲಿ ಅಲ್ಲಿ ಆ ಪ್ರದೇಶದ ಜಮ್ಮು ಕಾಶ್ಮೀರ ರಾಜ್ಯಕ್ಕೆ ಸಂಬಂಧಿಸಿದಂತೆ ಇಂಟರ್ನೆಟ್ ಆಗಿರ್ಬೋದು, ಮಾಧ್ಯಮ ಆಗಿರ್ಬೋದು, ಇದ್ರ ಮೇಲೆ ನಿಷೇಧವನ್ನು ಹೇರಲಾಯಿತು. ಸೊ ಈ ನಿಷೇಧ ಹೇರಿದಾಗ ಲೈಕ್ ಅಂದರೆ ಅದು ಕೇವಲ ಒಂದು ಸ್ವಲ್ಪ ದಿನಗಳ ಮಟ್ಟಿಗೆ ಇರೋದಿಲ್ಲ, ಅದು ತಿಂಗಳ ತಿಂಗಳಾನುಗಟ್ಟಲೆ ಅಂದರೆ like around three to four months ಅಥವಾ ಸಿಕ್ಸ್ ಮಂತ್ವರೆಗೂ ಇಂಟರ್ನೆಟ್ ಶಟ್ ಡೌನ್ ಮಾಡಿದರು. ಸೊ ಹಿಂಗೆ ಮಾಡಿದಾಗ ಸೊ ಅದರಿಂದ ನನ್ನ ಮೂಲಭೂತ ಹಕ್ಕುಗಳಿಗೆ ಅಡ್ಡಿ ಉಂಟಾಗಿದೆ. ಅಂದರೆ ನನ್ನ ಅಭಿವ್ಯಕ್ತಿ ಸ್ವಾತಂತ್ರ್ಯ ಆಗಿರ್ಬೋದು, ಅಥವಾ ಒಂದು ಕಡೆ ನಿಲ್ಲಿಸುವಂಥದ್ದು, ಒಂದು ಕಡೆ ಲೈಕ್ ಬಿಸ್ನೆಸ್ ನಡೆಸೋದಕ್ಕೆ ಇವೆಲ್ಲ ಇಂಟರ್ನೆಟ್ ಈಗೆಲ್ಲವೂ ಕೂಡ ಈ ಆಧುನಿಕ ಅಂದರೆ ಇಪ್ಪತ್ತೊಂದನೇ ಶತಮಾನ ಯುಗದಲ್ಲಿ ಎಲ್ಲವೂ ಕೂಡ ಇಂಟರ್ನೆಟ್ ಮೇಲೇ ಅವಲಂಬಿತವಾಗಿದೆ. ಹೀಗಿರೋ ಟೈಮಲ್ಲಿ ಆ ಇಂಟರ್ನೆಟ್ಟನ್ನು ತೆಗೆದುಕೊಳ್ಳೋದ್ರಿಂದ, ಅದು ಇಂಟರ್ನೆಟ್ಟನ್ನು ಕಸಿದುಕೊಳ್ಳೋದ್ರಿಂದ ನನ್ನ ಮೂಲಭೂತ ಹಕ್ಕುಗಳಿಗೆ ಪೆಟ್ಟಾಗಿದೆ, ನನ್ನ ಮೂಲಭೂತ ಹಕ್ಕುಗಳನ್ನು ಕಸಿದುಕೊಳ್ಳಲಾಗಿದೆ ಅಂತ ಅನುರಾಧಾ ಭಾಸಿನ್ ಅವರು ಸುಪ್ರೀಂ ಕೋರ್ಟ್ನಲ್ಲಿ ಕೇಸ್ ಹಾಕ್ತಾರೆ. ಅದುವೇ ಈ ಕೇಸ್ ಅಥವಾ ಅನುರಾಧಾ ಭಾಸಿನ್ ಪ್ರಕರಣ ವರ್ಸಸ್ ಯೂನಿಯನ್ ಆಫ್ ಇಂಡಿಯಾ ಅನ್ನೋದೇ ಕೇಸು ಇದು. ಅಂದರೆ ಜಮ್ಮು ಕಾಶ್ಮೀರದಲ್ಲಿ ಇಂಟರ್ನೆಟ್ನ ಸ್ಥಗಿತಗೊಳಿಸಬೇಕು ಅಥವಾ ಶಟ್ ಡೌನ್ ಏನು ಮಾಡಿದ್ರು ಅದರ ವಿರುದ್ಧವಾಗಿ, ಅಂದರೆ ಅದು ನನ್ನ ಮೂಲಭೂತ ಹಕ್ಕುಗಳನ್ನು ಕಸಿದುಕೊಳ್ತಾ ಇದೆ ಅನ್ನೋ ದೃಷ್ಟಿನಲ್ಲಿ ಸುಪ್ರೀಂ ಕೋರ್ಟಲ್ಲಿ ಒಂದು ಕೇಸ್ ಹೋಗುತ್ತೆ. ಅದುವೇ ಅನುರಾಧಾ ಭಾಸಿನ್ ಪ್ರಕರಣ. ಇದರ ಕೇಸನ್ನು ಆಲಿಸಿದ ಅಥವಾ ಈ ಕೇಸ್ಗಳನ್ನ ವಾದ ವಿವಾದನಗಳ ಕೇಳಿದ ಸುಪ್ರೀಂ ಕೋರ್ಟು ಏನೆಲ್ಲ ತೀರ್ಪನ್ನು ನೀಡ್ತು ಅಂತ ನೋಡೋದಾದರೆ ಅದು ಸುಪ್ರೀಂ ಕೋರ್ಟ್ ಒಪ್ಕೊಳ್ಳುತ್ತೆ. ಅಂದರೆ ಇಂಟರ್ನೆಟ್ ಮೂಲಕ ಮಾಹಿತಿಯನ್ನು ಪಡೆಯೋದು ಅಥವಾ ಇಂಟರ್ನೆಟ್ ಮೂಲಕ ಅಭಿವ್ಯಕ್ತಿ ಸ್ವಾತಂತ್ರ್ಯ ಅಂದರೆ ಅಭಿವ್ಯಕ್ತಿ ಮಾಡುವಂಥದ್ದು ಇದೆಲ್ಲವೂ ಮೂಲಭೂತ ಹಕ್ಕು ಅಂತ ಒಪ್ಕೊಳ್ಳುತ್ತೆ. ಯಾಕೆಂದರೆ ನಮಗೆಲ್ಲ ಗೊತ್ತಿರೋ ಹಾಗೆ ಇದು ಇಪ್ಪತ್ತೊಂದನೇ ಶತಮಾನ ಇರೋದ್ರಿಂದ ಎಲ್ಲವೂ ಕೂಡ ಇಂಟರ್ನೆಟ್ ಮೇಲೆ ಅವಲಂಬಿತವಾಗಿರುತ್ತೆ. ಪ್ರತಿ ಮಾರ್ನಿಂಗ್ ನಾವು ನ್ಯೂಸ್ ಪೇಪರಿಂದ ಓದೋದ್ರಿಂದ ಹಿಡಿದು ಸುದ್ದಿ ಸುದ್ದಿಗಳನ್ನ ತಿಳಿಯೋದ್ರಿಂದ ಹಿಡಿದು ಹಿಡಿದು ಅಂದರೆ ನಮ್ಮ ಆಫೀಸ್ ವರ್ಕ್ ಆಗಿರ್ಬೋದು ಅಥವಾ ಫ್ರೆಂಡ್ಸ್ ಫೋನ್ ಕಾಲ್ ಆಗಿರ್ಬೋದು, ಮನೆಯವರಿಗೆ ಅಥವಾ ನನ್ನ ಪ್ರತಿಯೊಂದು ಬಿಸ್ನೆಸ್ ಆಗಿರ್ಬೋದು, ಎಲ್ಲವೂ ಕೂಡ ಈಗ ಇಂಟರ್ನೆಟ್ ಮೇಲೆ ತುಂಬ ಅವಲಂಬಿತವಾಗಿದೆ. ಸೊ ಇಂಥ ಸಮಯದಲ್ಲಿ ಇಂಟರ್ನೆಟ್ ಕಸಿಕೊಳ್ಳುವಂಥದ್ದು ನಮ್ಮ ಮೂಲಭೂತ ಹಕ್ಕಿನ ಒಂದು ಪೆಟ್ಟಾಗಿದೆ ಮೂಲಭೂತ ಹಕ್ಕಿಗೆ ಅಂತ ಹೇಳಿ ಸುಪ್ರೀಂ ಕೋರ್ಟು ಇಂಟರ್ನೆಟ್ ಮೂಲಕ ಮಾಹಿತಿ ಪಡೆಯುವಂಥದ್ದು ಅಥವಾ ಇಂಟರ್ನೆಟ್ ಮೂಲಕ ನಾವು ಬಿಸ್ನೆಸ್ ನಡೆಸುವಂಥದ್ದು ಮೂಲಭೂತ ಹಕ್ಕು ಅಂತ ಒಪ್ಕೊಳ್ಳುತ್ತೆ. ಅದ್ರ ಜೊತೆಗೆ ಇನ್ನೂ ಏನೇನೆಲ್ಲ ತೀರ್ಪು ಕೊಡುತ್ತೆ ಅಂತ ನೋಡೋದಾದರೆ, ಏನು ಈ ಇಂಟರ್ನೆಟ್ ಶಟ್ ಡೌನ್ ಇದೆ ಇದು ತಾತ್ಕಾಲಿಕವಾಗಿರಬೇಕು, ಅಂದರೆ ಸೀಮಿತ ವ್ಯಾಪ್ತಿಗೆ ಮಾತ್ರ ಸೀಮಿತವಾಗಿರಬೇಕು, ಕಾನೂನುಬದ್ಧ ಅಗತ್ಯ ಮತ್ತು ಪ್ರಮಾಣಾನುಗುಣವಾಗಿರಬೇಕು ಅಂತ ಸುಪ್ರೀಂ ಕೋರ್ಟಲ್ಲಿ ತೀರ್ಪಲ್ಲಿ ಹೇಳುತ್ತೆ. ಅಂದರೆ ಯಾವ ಅಂದರೆ ಲೈಕ್ ಇನ್ನಿರ್ದಿಷ್ಟಾವಧಿಗೆ, ಅಂದರೆ ಲೈಕ್ ಇಂಡಿಫಿನೈಟ್ ಟೈಮ್ ಪೀರಿಯಡ್ ಅಂತ ಕರಿತೀವಿ. ಅಂದರೆ ಲೈಕ್ ತಿಂಗಳಾನುಗಟ್ಟೆ ಅಲ್ಲ, ಲೈಕ್ ಇವತ್ತು ನೀನೇನೋ ಮಾಡ್ತಿದ್ದೀನಿ ಅಥವಾ ಈ ಅನೌನ್ಸ್ ಮಾಡ್ತಾ ಇದ್ದೀನಿ ಅಂದರೆ ಇದು ಪರ್ಟಿಕ್ಯುಲರ್ ಒಂದು ಟೈಮ್ ಲಿಮಿಟ್ ಇರಬೇಕು, ತಾತ್ಕಾಲಿಕವಾಗಿರಬೇಕು ಆ್ಯಂಡ್ ಸೀಮಿತ ವ್ಯಾಪ್ತಿಗೆ ಅದು ಸೀಮಿತವಾಗಿರಬೇಕು ಆ್ಯಂಡ್ ಕಾನೂನುಬದ್ಧ ಅಗತ್ಯ ಮತ್ತು ಪ್ರಮಾಣಾನುಗುಣವಾಗಿ ಇರಬೇಕಾಗತ್ತೆ. ನೀವೇನು ಆದೇಶ ಹೊರಡಿಸ್ತೀರಾ ಇಂಟರ್ನೆಟ್ ಶಟ್ ಡೌನ್ ಬಗ್ಗೆ ಅಂತ ಸುಪ್ರೀಂ ಕೋರ್ಟು ಕೇಂದ್ರ ಸರ್ಕಾರಕ್ಕೆ ತಿಳಿಸುತ್ತೆ. ಅದ್ರ ಜೊತೆಗೆ ಸರ್ಕಾರ ಈ ಬಗೆಗೆ ಹೊರಡಿಸುವಂತಹ ಆದೇಶಗಳೇನಿರುತ್ತೆ ಅಂದರೆ ಇಂಟರ್ನೆಟ್ ಶಟ್ ಡೌನ್ ಬಗ್ಗೆ ಏನು ಹೊರಡಿಸುವಂತಹ ಆದೇಶಗಳಿರುತ್ತೆ, ಇದು ನ್ಯಾಯಾಂಗ ಪರಿಶೀಲನೆಗೆ ಜುಡಿಷಿಯಲ್ ರಿವ್ಯೂ ಅಂತ ಕರಿತೇವೆ. ಸೊ ಈ ಜುಡಿಷಿಯಲ್ ರಿವ್ಯೂಗೆ ಒಳಪಟ್ಟಿರುತ್ತೆ. ಅಂದರೆ ಜುಡಿಷಿಯಲ್ ರಿವ್ಯೂಯಿಂದ ಇದು ಬೇರ್ಪಟ್ಟಿರೋದಿಲ್ಲ. ಇದನ್ನು ಸುಪ್ರೀಂ ಕೋರ್ಟು ಅಥವಾ ಹೈಕೋರ್ಟ್ಗಳು ಆಲಿಸ್ಬೋದು. ಆ ಮೂಲಕ ಏನಾದರೂ ಮೂಲಭೂತ ಅಂದರೆ ಸಾರ್ವಜನಿಕರ ಸಾರ್ವಜನಿಕರ ಮೂಲಭೂತ ಹಕ್ಕುಗಳು ಏನಾದರೂ ಅದು ಧಕ್ಕೆ ಆಗಿದ್ರೆ ಅದನ್ನು ಸರಿಪಡಿಸುವ ಕೆಲಸವನ್ನು ಸುಪ್ರೀಂ ಕೋರ್ಟ್ಗಳು ಮಾಡ್ತಿವೆ ಮಾಡ್ತೀವಿ ಅನ್ನೋ ರೀತಿಯಲ್ಲಿ ಸುಪ್ರೀಂ ಕೋರ್ಟು ತೀರ್ಪನ್ನು ಕೊಟ್ಟಿರುತ್ತೆ. ಅದ್ರ ಜೊತೆ ನಾವೀಗ ತಿಳ್ಕೊಬೇಕಾಗಿರೋದು, ಓಕೆ, ಇಂಟರ್ನೆಟ್ ಶಟ್ ಡೌನ್ ಈಗೆಲ್ಲ ನಮಗೆಲ್ಲ ಗೊತ್ತಿದ್ದಂಗೆ ಕೆಲವು ಸಲ ಮಣಿಪುರದಲ್ಲಾಗಿರ್ಬೋದು ಅಥವಾ ಹರಿಯಾಣ ಆ್ಯಂಡ್ ಡೆಲ್ಲಿ ಸಮಯ, ಈಗ ಡೆಲ್ಲಿ ಮತ್ತು ಹರಿಯಾಣದಲ್ಲಿ ಏನು ರೈತರು ಮುತ್ತಿಗೆನ ಹಾಕ್ತಿದ್ದಾರೆ ಅಥವಾ ರೈತರು ಚಳುವಳಿ ಮಾಡಿಕೊಂಡು ಡೆಲ್ಲಿಗೆ ಬರ್ತಾ ಇದ್ದಾರೆ. ಬರೋ ಸಮಯದಲ್ಲಿ ಅಲ್ಲಿ ಪ್ರದೇಶಗಳಲ್ಲಿ ಇಂಟರ್ನೆಟ್ನ ಶಟ್ ಡೌನ್ ಮಾಡ್ತಿದ್ದಾರೆ. ಅಥವಾ ಮಣಿಪುರದಲ್ಲಿ ಮೈತ್ರಿ ಆ್ಯಂಡ್ ಮೈತ್ರಿ ಒಂದು ಟ್ರೈಬ್ ಅಲ್ಲಿ ಒಂದಷ್ಟು ದಂಗೆಗಳು ಎದ್ದಾಗ ಅಲ್ಲೂ ಕೂಡ ಇಂಟರ್ನೆಟ್ಟನ್ನು ಇಂಡೆಫಿನೆಟ್ ಪೀರಿಯಡ್ ಟೈಮ್ಗೆ ಸ್ಥಗಿತಗೊಳಿಸಿದ್ರು. ಹಾಗೆ ಈಗ ಲೈಕ್ ಇಂಟರ್ನೆಟ್ ಶಟ್ ಡೌನ್ ಮಾಡೋಕ್ಕೆ ಏನಾದರೂ ಒಂದಷ್ಟು ರೂಲ್ಸ್ ರೆಗ್ಯುಲೇಷನ್ಸ್ ಇದೆಯಾ ಅಂತ ನೋಡೋದಾದರೆ ಟೂ ತೌಸಂಡ್ ಸೆವೆಂಟೀನ್ವರೆಗೂ ಯಾವುದೇ ರೀತಿ ಕೋಡಿಫೈಡ್ ಅಂತ ಕರಿತೀವಿ, ಅದು ಕ್ರೋಢೀಕರಿಸಿದ ಕಾನೂನು ಇರಲಿಲ್ಲ. ಸೊ ಆ ಆ್ಯಕ್ಟಲ್ಲಿ ಈ ಆ್ಯಕ್ಟಲ್ಲಿ ಅಲ್ಲಿ ಇಲ್ಲಿ ಇದ್ದಿದ್ದನ್ನು ಸ್ವಲ್ಪನೇ ಅನುಸರಿಸಿ ಅದನ್ನು ಫಾಲೋ ಮಾಡ್ತಿದ್ರು ಹೊರತು ಎಕ್ಸ್ಕ್ಲೂಸಿವ್ ಆಗಿ ಅದಕ್ಕೆ ಅಂತಲೇ ಒಂದಷ್ಟು ಏನಾದರೂ like codified rules and regulations ಇರಲಿಲ್ಲ. ಅದನ್ನು ಯಾವುದು ಅಡಿನಲ್ಲಿ ತರ್ತಾ ಇದ್ರು ಅಂದರೆ ಆರ್ಟಿಕಲ್ ನಾನು I P C section one forty four ಅಂತ ಇರುತ್ತೆ. ಅಂದರೆ I T ನಮ್ಮ ಈಗ ಇಂಡಿಯನ್ ಪೀನಲ್ ಕೋಡ್ ಅಂತ ಇತ್ತು ಹಿಂದೆ. ಸೊ I I Indian Penal Code section one forty four ಅಲ್ಲಿ ಜಿಲ್ಲಾ ಮ್ಯಾಜಿಸ್ಟ್ರೇಟ್ ಅದರ ಅಧಿಕಾರವನ್ನು ಹೊಂದಿದ್ರು. ಅಂದರೆ ಇಂಟರ್ನೆಟ್ ಸ್ಥಗಿತಗೊಳಿಸುವಿಕೆಯ ಒಂದು ಅಧಿಕಾರವನ್ನು ಹೊಂದಿದ್ದವರು ಜಿಲ್ಲಾ ಮ್ಯಾಜಿಸ್ಟ್ರೇಟ್. ಇದನ್ನು ಇವನ್ ಏಯ್ಟೀನ್ ಏಯ್ಟಿ ಫೈವರ ಭಾರತೀಯ ಟೆಲಿಗ್ರಾಫ್ಟ್ ಟೆಲಿಗ್ರಾಫ್ ಕಾಯ್ದೆ ಸೆಕ್ಷನ್ ಐದರಡಿಯಲ್ಲಿ ಕೂಡ ಘೋಷಣೆ ಮಾಡಲಾಗ್ತಾ ಇತ್ತು. ಅಂದರೆ ಆದೇಶ ಏನು ಹೊರಡಿಸೋದಿತ್ತು, ಇಂಟರ್ನೆಟ್ ಶಟ್ ಡೌನ್ ಮಾಡಬೇಕಾಗಿದ್ದರೆ ನಮ್ಮ ಬ್ರಿಟಿಷರ ಕಾಲದಲ್ಲಿದ್ದಂತಹ ಏಯ್ಟೀನ್ ಏಯ್ಟಿ ಫೈವ್ನ ಇಂಡಿಯನ್ ಟೆಲಿಗ್ರಾಫ್ ಆ್ಯಕ್ಟ್ ಮೂಲಕ, ಅಂದರೆ ಆ್ಯಕ್ಟಿನ ಸೆಕ್ಷನ್ ಫೈವ್ ಮೂಲಕ ಇದು ಮಾಡ್ತಾಯಿದ್ರು. ಬಟ್ ಇದೆಲ್ಲವನ್ನು ನೋಡಿ ಟೂ ತೌಸಂಡ್ ಸೆವೆಂಟೀನಲ್ಲಿ ಟೆಲಿಕಾಂ ಸೇವೆಗಳ ತಾತ್ಕಾಲಿಕ ಅಮಾನತು ಅಂಡ್ ಸಾರ್ವಜನಿಕ ತುರ್ತು ಮತ್ತು ಸಾರ್ವಜನಿಕ ರಕ್ಷಣೆಗೆ ಸಂಬಂಧಿಸಿದ ನಿಯಮಗಳು ಅಂತ ಎರಡು ಸಾವಿರದ ಹದಿನೇಳರಲ್ಲಿ ಒಂದಷ್ಟು ರೂಲ್ಸ್ ರೆಗ್ಯುಲೇಷನ್ಗಳನ್ನ ತರ್ತಾರೆ. ಸೊ ಈ ರೂಲ್ಸ್ ರೆಗ್ಯುಲೇಷನ್ ಏನಂತ ಹೇಳುತ್ತೆ ಅಂದರೆ, ಸಾರ್ವಜನಿಕ ತುರ್ತು ಸಮಯದಲ್ಲಿ ಅಥವಾ ಸಾರ್ವಜನಿಕ ಸುರಕ್ಷತೆಯ ಹಿತಾಸಕ್ತಿಯಲ್ಲಿ ಅಗತ್ಯ ಮತ್ತು ಅನಿವಾರ್ಯಗಳು ಇದ್ದಾಗ ಮಾತ್ರ ಇಂಟರ್ನೆಟ್ಟನ್ನು ಶಟ್ ಡೌನ್ ಮಾಡ್ಬೋದು ಅಥವಾ ಇಂಟರ್ನೆಟ್ಟನ್ನು ಸ್ಥಗಿತಗೊಳಿಸಬಹುದು ಅಂತ ಕಾನೂನಲ್ಲಿ ಹೇಳುತ್ತೆ. ಇದಿಷ್ಟು ಇಂಟರ್ನೆಟ್ನ ಶಟ್ ಡೌನ್ ಮಾಡೋಕ್ಕೆ ಇರುವಂತಹ ಕಾನೂನುಗಳು. ಇದಕ್ಕೆ ಯಾವುದಾದ್ರೂ ಎಕ್ಸ್ಕ್ಲೂಸಿವ್ ಆಗಿ ಆ್ಯಕ್ಟ್ ಇದೆಯಾ? ಖಂಡಿತ ಇಲ್ಲ. ಇದಕ್ಕೆ ಯಾವುದಾದ್ರೂ ಲಾ ಪಾಸ್ ಮಾಡಿದಾರಾ ಅಥವಾ ಬಿಲ್ ಪಾಸ್ ಮಾಡಿದಾರಾ? ನೋ, ಯಾವುದೂ ಇಲ್ಲ. ಆಲ್ರೆಡಿ ಇರೋಂತಹ ಲೈಕ್ ಕೆಲವು ಆಕ್ಟ್ಗಳ ಮೂಲಕನೇ ಇದನ್ನು ಸಾರ್ವಜನಿಕ ಹಿತಾಸಕ್ತಿಗೆ ಅಥವಾ ಸಾರ್ವಜನಿಕ ರಕ್ಷಣೆಗೆ ಅಥವಾ ಹಿತಾಸಕ್ತಿನಲ್ಲಿ ಅಗತ್ಯ ಮತ್ತು ಅನಿವಾರ್ಯಗಳಿದ್ದಾಗ ಈ ಆದೇಶನ ಹೊರಡಿಸಲಾಗುತ್ತೆ. ಸೊ ಈ ಅನುರಾಧ ಭಾಸಿನ್ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ ಏನೇನೆಲ್ಲ ಹೇಳ್ತು ಅಂತ ನೋಡೋದಾದರೆ, ಇಂಟರ್ನೆಟ್ ಶಟ್ ಡೌನ್ ಬಗ್ಗೆ ಒಂದಷ್ಟು ವಿವರವಾದಂತಹ ಮಾರ್ಗಸೂಚಿಗಳನ್ನು, ಗೈಡ್ಲೈನ್ಸನ್ನು ಒದಗಿಸುತ್ತೆ. ಅದ್ರ ಜೊತೆಗೆ article nineteen one sub clause A ಅನ್ನೋದು ಏನಿರುತ್ತೆ ಅಂದರೆ ವಾಕ್ ಮತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯ ಅಂತ ಏನು ಕರಿತೀವಿ ಇದು. ಅದ್ರ ಜೊತೆಗೆ article nineteen one sub clause G ಅಂದರೆ ಏನಿದೆ ಅಂದರೆ ಲೈಕ್ ಅಂದರೆ ವಾಣಿಜ್ಯ ಸ್ವಾತಂತ್ರ್ಯ ಅಂತ ಕರಿತೀವಿ. ಅಂದರೆ ವ್ಯಾಪಾರ ಮತ್ತು ವಾಣಿಜ್ಯ ಸ್ವಾತಂತ್ರ್ಯ ಏನಿದೆ ಇವು ಆರ್ಟಿಕಲ್ ನೈನ್ಟೀನ್ ಇವೆರಡು ಕೂಡ ಫಂಡಮೆಂಟಲ್ ರೈಟ್, ಸಾಂವಿಧಾನಿಕವಾಗಿ ಸಂರಕ್ಷಿತ ಹಕ್ಕುಗಳು ಅಂತ ಕರಿತೀವಿ. ಸೊ ಇದನ್ನು ಯಾವುದೇ ಕಾರಣಕ್ಕೂ ನೀವು ನಿಮ್ಗೆ ಇಷ್ಟ ಬಂದೋ ರೀತಿಯಲ್ಲಿ ಮಾರ್ಪಾಟು ಮಾಡೋ ಹಾಗಿಲ್ಲ ಅನ್ನೋ ರೀತಿಯಲ್ಲಿ ಇದನ್ನು ಸುಪ್ರೀಂ ಕೋರ್ಟ್ ವರದಿ ಕೊಡುತ್ತೆ. ಅದ್ರ ಜೊತೆಗೆ ಅನಿರ್ದಿಷ್ಟಾವಧಿಗೆ ಅಂದರೆ ಅನಿರ್ದಿಷ್ಟಾವಧಿಗೆ ಇಂಟರ್ನೆಟ್ಟನ್ನು ಶಟ್ ಡೌನ್ ಮಾಡುವಂಥದ್ದು ಕಾನೂನು ಬಾಹಿರವಾಗಿರುತ್ತೆ. ಓಕೆ, ಅಂದರೆ ಒಂದು ಲಿಮಿಟೆಡ್ ಟೈಮ್ ಪೀರಿಯಡ್ ಇರಬೇಕು. ಅದು fifteen days, ten days, two days, three days ಈ ರೀತಿಯಲ್ಲಿ ದಿನಗಳ ಮಟ್ಟಿಗೆ ಮಾತ್ರ ಇರಬೇಕು ಹೊರತು ತಿಂಗಳ ಮಟ್ಟಿಗೆ, ವರ್ಷಾನುಗಟ್ಟಲೆ ಇಂಟರ್ನೆಟ್ಟನ್ನು ಶಟ್ ಡೌನ್ ಮಾಡೋ ಹಾಗಿಲ್ಲ. ಯಾಕೆಂದರೆ ಮನುಷ್ಯನ ದಿನನಿತ್ಯದ ಚಟುವಟಿಕೆಗಳು ಇಂಟರ್ನೆಟ್ ಇಂಟರ್ನೆಟ್ ಮೇಲೆ ಅಥವಾ ಅಂತರ್ಜಾಲದ ಮೇಲೆ ಅವಲಂಬಿತವಾಗಿದೆ. ಸೊ ಈ ಅವಲಂಬನೆಯನ್ನು ನೀವು ಏಕಾಏಕಿ ಅನಿರ್ದಿಷ್ಟಾವಧಿಗೆ ಕಾನೂನು ಬಾಹಿರವಾಗಿ ಅಮಾನತು ಮಾಡೋಗಿಲ್ಲ, ಅದು ಕಾನೂನು ಬಾಹಿರವಾಗಿರುತ್ತೆ ಅಂತ ಸುಪ್ರೀಂ ಕೋರ್ಟ್ ಹೇಳುತ್ತೆ. ಅದ್ರ ಜೊತೆಗೆ ಈ ಇಂಟರ್ನೆಟ್ನ ಶಟ್ ಡೌನ್ ಮಾಡುವಂತಹ ಏನು ಆದೇಶ ಹೊರಡಿಸ್ತೀರಾ ಅದು ನೀವು ಸುಮ್ಮನೆ ನಿಮಗೆ ಬೇಕಾದ ರೀತಿಯಲ್ಲಿ ಹೊರಡಿಸೋ ಹಾಗಿಲ್ಲ, ಅದನ್ನು ಸಾರ್ವಜನಿಕಗೊಳಿಸಬೇಕು. ಅಂದರೆ ಸಾರ್ವಜನಿಕ ವೇದಿಕೆಗಳಲ್ಲಿ ಅದನ್ನು ಪಬ್ಲಿಷ್ ಮಾಡಬೇಕು. ಈ ಟೈಮಿಂದ ಈ ಟೈಮ್ ಪೀರಿಯಡ್ವರೆಗೆ ಅಥವಾ ಈ ಟೈಮಿಂದ ನೆಕ್ಸ್ಟ್ ಇಷ್ಟು ಟೈಮ್ವರೆಗೆ ಇಂಟರ್ನೆಟ್ಟನ್ನು ಸ್ಥಗಿತಗೊಳಿಸ್ತಾ ಇದ್ದೀವಿ ಅಂತ ಹೇಳಬೇಕಾಗತ್ತೆ. ಆ್ಯಂಡ್ ಈ ಹೊರಡಿಸಿದಂತಹ ಆದೇಶಗಳು ಜುಡಿಷಿಯಲ್ ರಿವ್ಯೂ ಅಂತ ಕರಿತೀವಿ ಅಥವಾ ನ್ಯಾಯಾಂಗ ಪರಿಶೀಲನೆ ಅಂತ ಕರಿತೀವಿ. ಸೊ ಈ ಪರಿಶೀಲನೆಗೆ ಒಳಪಟ್ಟಿರುತ್ತೆ. ಇದನ್ನು ಸುಪ್ರೀಂ ಕೋರ್ಟು ಅಂದರೆ ಈ ಆದೇಶ ಹೊರಡಿಸೋದಕ್ಕಿರುವಂತಹ ಏನೊಂದು ವಿಷಯಗಳಿದೆ ಅಥವಾ ಏನೊಂದು ಕಂಟೆಂಟ್ ಅಂತ ಕರಿತೀವಿ, ಇದು ವ್ಯಾಲಿಡಾ ಅಥವಾ ಲೈಕ್ ಇದು ಓಕೆನಾ ಅನ್ನೋ ರೀತಿಯಲ್ಲಿ ಬೇಕಾದ್ರೆ ಅಥವಾ ಮೂಲಭೂತ ಹಕ್ಕುಗಳಿಗೆ ಏನಾದರೂ ಪೆಟ್ಟಾಗ್ತಾ ಇದೆ ಅಂತ ನೋಡೋದ್ರಲ್ಲಿ ಸುಪ್ರೀಂ ಕೋರ್ಟಲ್ಲಿ ಈ ಕೇಸನ್ನು ತಗೋಬೋದು ಆ ರೀತಿಯಲ್ಲಿ ಹೇಳುತ್ತೆ. ಈ ಎಲ್ಲ ಏನು ತೀರ್ಪು ಕೊಡುತ್ತೆ ಸುಪ್ರೀಂ ಕೋರ್ಟ್, ಇದ್ರಗಳ ಆಧಾರದ ಮೇಲೆ ಆಲ್ರೆಡಿ ನಾವು ಡಿಸ್ಕಸ್ ಮಾಡಿದಂಗೆ ಟೂ ತೌಸಂಡ್ ಸೆವೆಂಟೀನಲ್ಲಿ ಇದ್ದಂಥ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಒಂದಷ್ಟು ಪರಿಷ್ಕರಣೆಯನ್ನು ಮಾಡಿ ಟ್ವೆಂಟಿ ಟ್ವೆಂಟಿನಲ್ಲಿ ಅಂದರೆ ಎರಡು ಸಾವಿರದ ಇಪ್ಪತ್ತರಲ್ಲಿ ಒಂದಷ್ಟು ಹೊಸ ನಿಯಮಗಳನ್ನು ಇಂಟರ್ನೆಟ್ ಶಟ್ ಡೌನ್ ಬಗ್ಗೆ ಅಥವಾ ಇಂಟರ್ನೆಟ್ ಸ್ಥಗಿತಗೊಳಿಸುವಿಕೆ ಬಗ್ಗೆ ಎರಡು ಸಾವಿರದ ಇಪ್ಪತ್ತರಲ್ಲಿ ಹೊಸ ಒಂದಷ್ಟು ನೀತಿ ನಿಯಮಗಳನ್ನ ಹೊರಡಿಸಲಾಗತ್ತೆ. ಈ ಸ್ಲೈಡ್ಸಲ್ಲಿ ನೋಡಿದ್ರೆ ನಿಮಗೆ ಗೊತ್ತಾಗ್ಬೋದು ಆರ್ಟಿಕಲ್ ನೈನ್ಟೀನಲ್ಲಿ ಯಾವ್ಯಾವ ಹಕ್ಕುಗಳಿದೆ ಅಂತ. ಅಂದರೆ ಮೇಜರಾಗಿ ಇಂಟರ್ನೆಟ್ ಅನುರಾಧ ಭಾಸಿನಲ್ಲಿ ಯಾವ ಹಕ್ಕು ಅಂದರೆ ಯಾವ ಹಕ್ಕುಗಳು ಸಂಬಂಧಪಟ್ಟಿದೆ ಅಂತ ನೋಡೋದಾದರೆ article nineteen one sub clause A walk ಮತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯ, article nineteen one sub clause G ಯಾವುದೇ ವೃತ್ತಿಯನ್ನು ಅಭ್ಯಾಸ ಮಾಡುವ ಅಥವಾ ಯಾವುದೇ ವ್ಯಾಪಾರ ವಹಿವಾರ ವ್ಯವಹಾರ ಮತ್ತು ಉದ್ಯೋಗವನ್ನು ಇಂಟರ್ನೆಟ್ ಮೂಲಕ, ಮೀಡಿಯಮ್ ಆಫ್ ಇಂಟರ್ನೆಟ್ ಇಂಟರ್ನೆಟ್ ಮೂಲಕ ನಡೆಸುವ ಸ್ವಾತಂತ್ರ್ಯ, ಇವೆರಡೂ ಕೂಡ ಮೂಲಭೂತ ಸ್ವಾತಂತ್ರ್ಯ ಅನ್ನೋ ಮೂಲಭೂತ ಹಕ್ಕುಗಳು. ಇವನ್ನ ಸರ್ಕಾರ ಏಕಾಏಕಿ ಕಸಿದುಕೊಳ್ಳೋ ಹಾಗಿಲ್ಲ ಅನ್ನೋ ರೀತಿಯಲ್ಲಿ ಹೇಳುತ್ತೆ.
ಇನ್ನು ಈ ಇಂಟರ್ನೆಟ್ ಸ್ಥಗಿತಗೊಳಿಸುವಿಕೆ ಅಥವಾ internet shut down two thousand seventeen rules and regulations ಏನಿದೆ, ಇದ್ರ ಬಗ್ಗೆ ಏನೇನು ಕನ್ಸರ್ನ್ಸ್ ಇದೆ ಅಥವಾ ಏನೇನು ಕಾಳಜಿಗಳಿದೆ ಅನ್ನೋದನ್ನು ನೋಡೋದಾದರೆ ಹಿತಾಸಕ್ತಿಯ ಸಂಘರ್ಷ ಅಂತ ಕರಿತೀವಿ. ಈ ನಿಯಮಗಳ ಪ್ರಕಾರ ಇಂಟರ್ನೆಟ್ ಅಮಾನತುಗೊಳಿಸುವಿಕೆಯ ಮೇಲ್ವಿಚಾರಣೆಯನ್ನು ಪರಿಶೀಲನಾ ಸಮಿತಿಗೆ ಆಯೋಜಿಸಲಾಗಿರುತ್ತೆ. ಸೊ ಈಗ ಹೆಂಗಾಗುತ್ತೆ ಅಂದರೆ ಇದು ಸಂಪೂರ್ಣವಾಗಿ ಕಾರ್ಯಕಾರಿ ಸದಸ್ಯರನ್ನು ಒಳಗೊಂಡಿರುತ್ತೆ. ಇವೆಲ್ಲವೂ ಸದಸ್ಯರೆಲ್ಲರೂ ಕೂಡ ಗವರ್ನಮೆಂಟಿಗೆ ಸಂಬಂಧಪಟ್ಟಂತಹ ವ್ಯಕ್ತಿಗಳೇ. ಸೊ ಆ ದೃಷ್ಟಿಯಿಂದಾಗಿ ಅಂದರೆ ಗವರ್ನಮೆಂಟಲ್ಲಿ ಇರುವಂತಹ ವ್ಯಕ್ತಿಗಳೇ ಸೇರಿ ಒಂದು ಕಮಿಟಿ ಅಥವಾ ಒಂದು ಸಮಿತಿಯನ್ನು ಫಾರ್ಮ್ ಮಾಡಿಕೊಂಡಾಗ ಸರ್ಕಾರ ತೆಗೆದುಕೊಂಡಿರುವಂತಹ ಎಲ್ಲ ಲೈಕ್ ಏನೇ ಒಂದು ಆದೇಶ ತೆಗೆದುಕೊಂಡಿದ್ರು ಅದಕ್ಕೆ ಅದಕ್ಕೆ ಆ ರೀತಿಯಲ್ಲೇ ಒಪ್ಕೊಂಡಿರುತ್ತವೆ. ಸೊ ಅದಕ್ಕೆ ಅದಕ್ಕೆ ಸಂಬಂಧಪಟ್ಟಂಗೆ ಇರ್ತವೆ. ಸೊ ಹಂಗಿದ್ದಾಗ ಅಲ್ಲಿ ಹಿತಾಸಕ್ತಿಯ ಸಂಘರ್ಷ ಆಗಲಿಲ್ಲ ಅಂದರೆ ಹೊರಗಡೆನವರು ಯಾರಾದರೂ ಸಾರ್ವಜನಿಕರು ಅಥವಾ ಎಮಿನೆಂಟ್ ಪರ್ಸನ್ಸು ಅಥವಾ ಲಾ ಪರ್ಸನ್ಸ್ ಯಾರಾದರೂ ಇದ್ದಾಗ ಅದರ ಆಳ ಅಗಲವನ್ನು ಅಥವಾ ಅದರಿಂದ ಆಗೋ ಅನುಕೂಲ ಮತ್ತು ಅನಾನುಕೂಲಗಳನ್ನ ನೋಡ್ಕೊಂಡು ಅದರ ಮೇಲೆ ಒಂದಷ್ಟು ಡಿಸಿಷನ್ ತಗೋತಾರೆ. ಬಟ್ ಈ ರೂಲ್ಸಲ್ಲಿ ಏನು ಹೇಳುತ್ತೆ, ಒಂದು ಕಮಿಟಿ ಇರಬೇಕು, ಅಂದರೆ ಪರಿಶೀಲನಾ ಸಮಿತಿ ಅಂತ ಇರಬೇಕು. ಅದು ಆ ಸಮಿತಿಲಿ ಇರೋರೆಲ್ಲವೂ ಗೌರ್ಮೆಂಟಿಗೆ ಸಂಬಂಧಪಟ್ಟವರು. ಆ ದೃಷ್ಟಿಯಿಂದಾಗಿ ಇಲ್ಲಿ ಹಿತಾಸಕ್ತಿಯ ಸಂಘರ್ಷವಿದೆ ಅಂತ ಹೇಳುತ್ತೆ. ಅದ್ರ ಜೊತೆಗೆ ಈ ಪರಿಶೀಲನಾ ಸಮಿತಿ ಸಮಿತಿ ಏನಿದೆ ಇದು ತನ್ನ ಏನು ಲೈಕ್ ಓವರ್ ಆಲ್ ತಾನು ಏನು ಅಧ್ಯಯನ ಮಾಡಿದೆ, ಏನು ಸ್ಟಡಿ ಮಾಡಿದೆ ಅನ್ನೋದ್ರ ಬಗ್ಗೆ ಒಂದಷ್ಟು ದಾಖಲೆಗಳನ್ನ ಸಲ್ಲಿಸೋದಕ್ಕೆ ಅಷ್ಟೇ ಅಧಿಕಾರವಿದೆ ಹೊರತು ಅದಕ್ಕೂ ಮೀರಿದಂತಹ ಆದೇಶವನ್ನು ಸ್ಥಗಿತಗೊಳಿಸೋದಾಗಿರ್ಬೋದು ಅಥವಾ ಆದೇಶವನ್ನು ಹಿಂತೆಗೆದುಕೊಳ್ಳೋ ಆಗಿರ್ಬೋದು ಅಥವಾ ಆದೇಶವನ್ನು ಮಾರ್ಪಡಿಸುವ ಅಧಿಕಾರ ಯಾವುದೇ ರೀತಿ ಇದಕ್ಕಿರೋದಿಲ್ಲ. ಕೇವಲ ಅದ್ರ ಮೇಲೆ ಒಂದಷ್ಟು ಸಜೆಷನ್ನ ಹೇಳ್ಬೋದು ಅಥವಾ ಹೀಗೆ ಏನೇನೆಲ್ಲ ಆಗಿದೆ ಅನ್ನೋದ್ರ ರೀತಿಯಲ್ಲಿ ಹೇಳ್ಬೋದು ಅಷ್ಟೇ. ಆ ಜೊತೆಗೆ ಇನ್ನೊಂದು ಈ ಟೂ ತೌಸಂಡ್ ಸೆವೆಂಟೀನಲ್ಲಿ ಏನು ಕೊಡುತ್ತೆ, ಇನ್ನೊಂದು ಅಸಮ್ ಒಂದಷ್ಟು ಲಿಮಿಟ್ ಕೊಡುತ್ತೆ, ಟೈಮ್ ದಿನ ಕೊಡುತ್ತೆ. ಅಂದರೆ ಐದು ದಿನಗಳ ಒಳಗೆ ಅದರದ್ದು ಒಂದು ರಿಪೋರ್ಟನ್ನು ಸಬ್ಮಿಟ್ ಮಾಡಬೇಕು ಅಂತ ಹೇಳುತ್ತೆ. ಬಟ್ ಹೆಚ್ಚಿನ ಸಮಯದಲ್ಲಿ ಈ ಲೈಕ್ ಅಂದರೆ ಏನಾಗುತ್ತೆ, report internet shut down two days, three days, four days ಹಿಂಗಿರುತ್ತೆ. ಅಂದರೆ ಹೆಚ್ಚಿನ ಸಮಯದಲ್ಲಿ ಅಂದರೆ ಈ ಒಂದು ಅಂಕಿಅಂಶಗಳ ಪ್ರಕಾರ ವಿಶ್ವದಲ್ಲೇ ಭಾರತದಲ್ಲಿ ಅತಿ ಹೆಚ್ಚು ಇಂಟರ್ನೆಟ್ ಶಟ್ ಡೌನ್ಗಳನ್ನ ಮಾಡ್ತಾ ಇದ್ದೀವಂತೆ. ಅಂದರೆ ಸಮಥಿಂಗ್ ಸಾರ್ವಜನಿಕ ಹಿತಾಸಕ್ತಿ ಪರವಾಗೋ, ಲಾ ಆ್ಯಂಡ್ ಆರ್ಡರ್ಗೋ, ಸಮಥಿಂಗ್ ಯಾವುದೋ ಒಂದು ರೀಸನ್ಗೆ, ಅದು ವ್ಯಾಲಿಡ್ ಆಗಿರ್ಬೋದು, ಇನ್ವ್ಯಾಲಿಡ್ ಆಗಿರ್ಬೋದು, ಅದು ಸೆಕೆಂಡ್ರಿ. ಬಟ್ ವರ್ಲ್ಡ್ನಲ್ಲೇ ಹೈಯೆಸ್ಟ್ ಇಂಟರ್ನೆಟ್ ಶಟ್ ಡೌನ್ ನಡೀತಾ ಇರುವಂಥದ್ದು ಇಂಡಿಯಾದಲ್ಲಿ. ಅದರಲ್ಲೂ ಕೂಡ ಸಿಕ್ಸ್ಟಿ ಟು ಸೆವೆಂಟಿ ಅಥವಾ seventy to eighty percent internet shut down ಏನಿದೆ ಇದು one day, two day, three day ಈ ರೀತಿಯಲ್ಲಿ ಇದೆ. But two thousand seventeen rules ಏನು ಹೇಳುತ್ತೆ, ಐದು ದಿನಕ್ಕಿಂತ ಮೀರಿದಂಥ ಇಂಟರ್ನೆಟ್ ಶಟ್ ಡೌನ್ ಮಾಡಿದಾಗ ಈ ಸಮಿತಿ ಒಂದಷ್ಟು ರೂಪುಗೊಳ್ಬೇಕು, ಅವಾಗ ಅಧ್ಯಯನ ನಡೆಸಬೇಕು ಅಂತ ಹೇಳಿದೆ. ಬಟ್ ನಮ್ಗೆ ಗೊತ್ತಿದ್ದಂಗೆ two to three days, four days ಅಷ್ಟರೊಳಗೇ internet ಮುಗ್ ಶಟ್ ಡೌನ್ನ ತೆಗೆದುಕೊಳ್ಳುವ ಇದು ಮಾಡೋದ್ರಿಂದಾಗಿ ಸಮಂಜಸವಲ್ಲದ ಕಾಲಮಿತಿಯನ್ನು ಹೊಂದಿದೆ ಅಂತ ಹೇಳುತ್ತೆ. ಅದ್ರ ಜೊತೆಗೆ ಟೆಲಿಕಾಂ ಸೇವೆಗಳ ಅಮಾನತಿಗೆ ಆಧಾರಗಳು ಕೂಡ ತುಂಬ ಹಳೆಯದಲ್ಲಾಗಿದೆ. ಅಂದರೆ ಯಾವುದೇ ರೀತಿಯಾದ two thousand eighteen eighty five telegraph ಕಾಯ್ದೆ ಅಂತ ನಾವು ಅವಾಗಲೇ ನೋಡಿದಾಗ ತುಂಬ ಹಳೆಯದು. ಆಗಿನ ಕಾಲಕ್ಕೆ ಸ್ವತಂತ್ರ ಹೋರಾಟವನ್ನು ನಿಲ್ಲಿಸೋದಕ್ಕೋಸ್ಕರ ಅಥವಾ ಸ್ವತಂತ್ರ ಹೋರಾಟವನ್ನು ತಡೆಗಟ್ಟೋದಕ್ಕೋಸ್ಕರ ಬ್ರಿಟಿಷರು ತಂದಂತಹ ಒಂದಷ್ಟು ರೂಲ್ಸ್ ರೆಗ್ಯುಲೇಷನ್ಗಳನ್ನ ಇಟ್ಕೊಂಡು ಸ್ವತಂತ್ರ ಬಂದ ಮೇಲೂ ಕೂಡ ಅದನ್ನೇ ನೀವು ಬಳಸ್ತಾ ಬಂದರೆ ಅದು ಎಷ್ಟು ಸಾರ್ವಜನಿಕ ಒಳಿತಾಗಿರುತ್ತೆ. ಸೊ ಆ ದೃಷ್ಟಿನಲ್ಲಿ ಒಂದಷ್ಟು ಕಾಳಜಿಗಳನ್ನ ಅಥವಾ ಕನ್ಸರ್ನ್ಸ್ ಇದೆ ಅಂತ ನಾವು ಹೇಳ್ಬೋದಾಗಿದೆ. ಅದಲ್ಲದೆ ಇಂಟರ್ನೆಟ್ ಶಟ್ ಡೌನ್ ಮಾಡೋದ್ರಿಂದ ಏನೆಲ್ಲ ಎಫೆಕ್ಟ್ ಬೀಳ್ತಾ ಇದೆ, ಪರಿಣಾಮಗಳು ಏನೇನು ಅಂತ ನೋಡೋದಾದರೆ ಮೊದಲಿಗೆ ಮಾನವ ಹಕ್ಕುಗಳ ಮೇಲೆ ಪರಿಣಾಮವನ್ನು ಬೀರುತ್ತೆ. ಸೊ ನಮಗೆಲ್ಲ ಗೊತ್ತಿದ್ದ ಹಾಗೇನೆ ಇಂಟರ್ ಲೈಕ್ ಕಾನ್ಸ್ಟಿಟ್ಯೂಷನಲ್ಲಿ ನಮಗೆ ಆದಂತಹ ಅಂದರೆ ಭಾರತೀಯ ನಾಗರಿಕರು ಯಾರ್ಯಾರಿದ್ದಾರೆ ಅವ್ರಿಗೆ ನಾಗರಿಕ ಆದಂಥ ಒಂದಷ್ಟು ಮಾನವ ಹಕ್ಕುಗಳಿದ್ದಾವೆ, ಅಂದರೆ ಏನು ಸಂವಿಧಾನ ಹಕ್ಕುಗಳು ಅಂತ ಕರಿತೀವಿ. ಈ ಸಂವಿಧಾನ ಹಕ್ಕುಗಳ ಮೇಲೆ ಒಂದಷ್ಟು ಪರಿಣಾಮ ಬೀಳುತ್ತೆ. ಯಾವ ರೀತಿ ಅಂತ ನೋಡಿದ್ರೆ ನಿಮಗೆಲ್ಲ ಗೊತ್ತಿರುತ್ತೆ, ಇಂಟರ್ನೆಟ್ ಶಟ್ ಡೌನ್ ಮಾಡೋದ್ರಿಂದಾಗಿ ಅಭಿವ್ಯಕ್ತಿ ಸ್ವಾತಂತ್ರ್ಯ ಆಗಿರ್ಬೋದು, ಅಥವಾ ಮಾಹಿತಿಯನ್ನು ಪಡೆಯೋದಾಗಿರ್ಬೋದು, ಇನ್ಫಾರ್ಮೇಷನ್ ಪಡೆಯೋದಾಗಿರ್ಬೋದು, ಅಥವಾ ಆ ಮಾಹಿತಿ ಮೂಲಕ ಅಥವಾ ಆ ಇಂಟರ್ನೆಟ್ ಮೂಲಕ ನಾನು ಏನೋ ಒಂದು ಬಿಸ್ನೆಸ್ ನಡೆಸ್ತಾ ಇರ್ತೀನಿ, ವ್ಯವಹಾರ ನಡೆಸ್ತಾ ಇರ್ತೀನಿ, ವಹಿವಾಟು ನಡೆಸ್ತಾ ಇದ್ದೀನಿ, ಇದೆಲ್ಲವೂ ಕೂಡ ಬಂದಾಗೋಗುತ್ತೆ ಏಕಾಏಕಿ. ಸೊ ಇದರಿಂದಾಗಿ ನನ್ನ ಹಕ್ಕುಗಳನ್ನ ಪರಿಣಾಮ ಬೀಳುತ್ತೆ. ಇದು ಒಂದು ಕೂಡ ಪರಿಣಾಮ. ಇನ್ನೊಂದು ಆರ್ಥಿಕ ಪರಿಣಾಮಗಳಂದ್ರೆ ನಿಮಗೆಲ್ಲ ಗೊತ್ತಿದ್ದಂಗೆ ಈಗಿನ ಇ ಕಾಮರ್ಸ್, ನಿಮಗೆಲ್ಲ ಗೊತ್ತಿದ್ದಂಗೆ ಅಮೆಝಾನ್, ಫ್ಲಿಪ್ಕಾರ್ಟು ಅಥವಾ ಸ್ಮ ಲೈಕ್ ಎವ್ರಿಥಿಂಗ್ ಇವೆಲ್ಲವನ್ನು ಕೂಡ, ಇವನ್ ಊಟ, ಸ್ವಿಗ್ಗಿ, ಝೊಮ್ಯಾಟೊ ಇವೆಲ್ಲವೂ ಕೂಡ ಪ್ರತಿಯೊಂದು ಕೂಡ ಆನ್ಲೈನ್ ಇಂಟರ್ನೆಟ್ ಮೇಲೇ ಡಿಪೆಂಡ್ ಆಗಿದೆ. ಸೊ ಏಕಾಏಕಿ ನೀನು internet depend like shut down ಮಾಡೋದ್ರಿಂದಾಗಿ ಓವರಾಲ್ ಆರ್ಥಿಕ ಪರಿಣಾಮ ಮೇಲೆ ತುಂಬಾ ಪರಿಣಾಮ ಬೀಳುತ್ತೆ. ಅದ್ರ ಜೊತೆಗೆ ಇನ್ನೊಂದು ದುರ್ಬಲ ಸಮುದಾಯಗಳು ಅಂತ ಏನು ಕರಿತೇವೆ, ಈಗ ನಮಗೆಲ್ಲ ಗೊತ್ತಿರೋ ಹಾಗೆ ಆಲ್ಮೋಸ್ಟ್ ಅಲ್ಲಿ ರೇಷನ್ ಕಾರ್ಡ್ ತೊಗೋಬೇಕಾಗಿರ್ಬೋದು, ತಮ್ಮನ್ನು ನೀಡಬೇಕು, ಅದಕ್ಕೆಲ್ಲವನ್ನು ಇಂಟರ್ನೆಟ್ ಇರಬೇಕು. ಅಥವಾ ಒಂದು ಗೌರ್ಮೆಂಟ್ ಆಫೀಸಲ್ಲಿ ಸಮಥಿಂಗ್ ನಾವೇನಾದರೂ ಒಂದು ಅಪ್ಲೈ ಮಾಡಬೇಕು, ಗೌರ್ಮೆಂಟಲ್ಲಿ ಫಾರ್ಮ್ ಮಾಡಬೇಕು ಅನ್ನೋ ಪ್ರತಿಯೊಂದು ಕೂಡ ಗಣಕೀಕರಣ ಅಂತ ಕರಿತೀವಿ. ಅಂದರೆ ಕಂಪ್ಯೂಟರೈಸೇಷನ್ ಆಗಿದೆ. ಎಲ್ಲ ಡಾಕ್ಯುಮೆಂಟ್ ಸಬ್ಮಿಷನ್ ಆಗಿರ್ಬೋದು, ಅಲ್ಲಿಂದ ಡಾಕ್ಯುಮೆಂಟ್ ತೆಗೆದುಕೊಳ್ಳೋದಾಗಿರ್ಬೋದು, ಎಲ್ಲವನ್ನು ಪ್ರತಿಯೊಂದು ಕೂಡ ಡಾಕ್ಯುಮೆಂಟೈಸೇಷನ್ ಆಗಿರೋ ಸಮಯದಲ್ಲಿ ನೀನು ಏಕಾಏಕಿ ಇಂಟರ್ನೆಟ್ ಶಟ್ ಡೌನ್ ಮಾಡೋದ್ರಿಂದ ಬಡಬಗ್ಗರಿಗೆ ತುಂಬಾ ಎಫೆಕ್ಟ್ ಬೀಳುತ್ತೆ. ಇನ್ನೊಂದು ಸಾಮಾಜಿಕವಾಗಿ ನಮಗೆಲ್ಲ ಗೊತ್ತಿರೋ ಹಾಗೇನೆ ಈಗೆಲ್ಲವೂ ಲೈಕ್ ವರ್ಕ್ಗಾಗಿರ್ಬೋದು, ಸ್ಟಡೀಸ್ಗಾಗಿರ್ಬೋದು, ದೂರದ ದೇಶಗಳಿಗೆ, ದೂರದ ರಾಜ್ಯಗಳಿಗೆ ಹೋಗಿ ನೆಲೆಸಿರ್ತಾರೆ. ನಮಗೆ ಗೊತ್ತಿದ್ದಂಗೆ ನಮ್ಮವರು ಇಲ್ಲಿಂದ ಇಸ್ರೇಲಲ್ಲಿ ಇರ್ಬೋದಾಗಿರ್ಬೋದು, ಅಥವಾ ನಮ್ಮವರು ಇಲ್ಲಿಂದ ಬೇರೆ ಬೇರೆ ದೇಶಗಳಲ್ಲಾಗಿರ್ಬೋದು. ಇನ್ನು ರಾಜ್ಯಗಳಿಗೆ ಬಂದಾಗ ಜಮ್ಮು ಕಾಶ್ಮೀರದಲ್ಲಿದ್ದವರು ಇಲ್ಲಿ ಇರ್ಬೋದು, ಇಲ್ಲಿದ್ದವರು ಜಮ್ಮು ಕಾಶ್ಮೀರದಾಗಿರ್ಬೋದು, ಮಣಿಪುರದಿಂದ ಇಲ್ಲಿ ವರ್ಕ್ ಬಂದಿರೋರಾಗಿರ್ಬೋದು ಬೆಂಗಳೂರಿಗೆ. ಈ ರೀತಿಯಲ್ಲಿ ಸಾಮಾಜಿಕವಾಗಿ ಎಲ್ಲರೂ ಒಂದಿಂದ ಒಂದು ಕಡೆಗೆ ಸಂಚಾರ ಮಾಡುವಂತಹ, ಒಂದಿಂದ ಒಂದೊಂದು ಕಡೆಗೆ ನೆಲೆಸಿರುವಂತಹ ಎಲ್ಲವೂ ಕೆಲಸಗಳಾಗಿರುತ್ತೆ. ಬಟ್ ಇಂಟರ್ನೆಟ್ ಶಟ್ ಡೌನ್ ಮಾಡಿದಾಗ ನಮ್ಮ ಮನೆಯವರು ಅಥವಾ ನಮಗೆ ಸಂಬಂಧಪಟ್ಟವರು ಏನು ಮಾಡ್ತಿದ್ದಾರೆ, ಆಗ್ತಿ ಲೈಕ್ ಹೇಗಿದ್ದಾರೆ ಅನ್ನೋ ತಿಳ್ಕೊಳ್ಳೋದಕ್ಕೆ ಸಾಧ್ಯವಿಲ್ಲ. ಅದರಿಂದಾಗಿ ಇದು ಕೂಡ ಒಂದು ಸಾಮಾಜಿಕವಾಗಿ ಕೂಡ ಇರುತ್ತೆ. ಇನ್ನೊಂದು ರಾಜಕೀಯವಾಗಿ ನೋಡೋದಾದರೆ, ರಾಜಕೀಯವಾಗಿ ನಾವು ಯಾವಾಗ್ಲೂ ಭಿನ್ನಾಭಿಪ್ರಾಯಗಳನ್ನ ನಿಗ್ರಹಿಸೋದಕ್ಕೆ ಅಥವಾ ಮಾಹಿತಿಯನ್ನು ನಿಯಂತ್ರಿಸೋದಕ್ಕೆ, ರಾಜಕೀಯ ವಿರೋಧ ಏನಿದೆ, ಪ್ರತಿಪಕ್ಷಗಳು ಮಾಡುವಂತಹ ವಿರೋಧವನ್ನು ತಡೆಗಟ್ಟೋದಕ್ಕೆ, ನಿರ್ಬಂಧಿಸೋದಕ್ಕೆ ಇಂಟರ್ನೆಟ್ಟನ್ನು ಸ್ಥಗಿತಗೊಳಿಸ್ತಾ ಇದೆ. ಇದು ಒಂದು ವ್ಯಾಲಿಡ್ ರೀಸನ್ ಅಲ್ಲ. ಸೊ ಈ ರೀತಿಯೂ ಇರುತ್ತೆ. ಇನ್ನೊಂದು ಸುಳ್ಳು ಸುಳ್ಳು ಮಾಹಿತಿ ಅಂತ ಕರಿತೀವಿ, ಅಂದರೆ ಫಾಲ್ಸ್ ನ್ಯೂಸ್ ಅಂತ ಅಂತ ಕರಿಬಹುದು. ನಮ್ಗೆ ಗೊತ್ತಿದ್ದಂಗೆ ಮಣಿಪುರಲ್ಲೇ ಲೈಕ್ ಎಷ್ಟೋ ಫಾಲ್ಸ್ ರೂಲ್ಸು ಅಥವಾ ಲೈಕ್ ಇಂಟರ್ನೆಟ್ ನೀನು ಇಲ್ದಲೇ ಇದ್ದಾಗ ಜನ ಏನು ಮಾತಾಡ್ಕೋತಿದ್ದಾರೋ ಅದೇ ನಿಜ ಆಗ್ಬಿಟ್ಟಿರತ್ತೆ. ಬಟ್ ಜನ ಮಾತಾಡೋದಕ್ಕೂ ಮಿಗಿಲಾಗಿ ಬೇರೆ ಸತ್ಯ ನ್ಯೂಸ್ ಇರುತ್ತೆ, ಸತ್ಯದ ಮಾಹಿತಿಗಳಿರುತ್ತೆ. ಇಂಟರ್ನೆಟ್ ಇಲ್ಲ ಅಂದಾಗ ನಾನು ಅದು ಸುಳ್ಳ ಸತ್ಯ ಅಂತ ತಿಳ್ಕೊಳ್ಳೋಕೆ ನನ್ನ ಕೈಲಿ ಆಗೋದೇ ಇಲ್ಲ. ಜನ ಏನು ಹೇಳ್ತಿದ್ದಾರೋ ಅದನ್ನೇ ನಂಬಬೇಕಾಗತ್ತೆ. ಸೊ ಅದರಿಂದಾಗಿ ಇಂಟರ್ನೆಟ್ ಸ್ಥಗಿತಗೊಂಡಾಗ ಸುಳ್ಳು ಮಾಹಿತಿಗಳು ಹೆಚ್ಚಾಗಿ ಹರಡುತ್ತೆ. ಸೊ ಈ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಕ್ರಮಗಳು ಏನೇನು ಅಂತ ನೋಡೋದಾದರೆ, ಸಂವಹನ ಮತ್ತು ಮಾಹಿತಿ ತಂತ್ರಜ್ಞಾನ ಇಲಾಖೆ ಏನಿದೆ, ಅಂದರೆ ಮಿನಿಸ್ಟ್ರಿ ಕೆಳಗಡೆ ಮಿನಿಸ್ಟ್ರಿ ಕೆಳಗಡೆ ಏನು ಸಂವಹನ ಮತ್ತು ಮಾಹಿತಿ ತಂತ್ರಜ್ಞಾನ ಸ್ಥಾಯಿ ಸಮಿತಿ ಇದೆ, ಆ ಸ್ಥಾಯಿ ಸಮಿತಿ ಒಂದಷ್ಟು ಶಿಫಾರಸುಗಳನ್ನು ಮಾಡಿದೆ, ಅಂದರೆ ಸಜೆಷನ್ಸ್ ಮಾಡಿದೆ. ಅದು ಯಾವ್ದ್ಯಾವುದು ಅಂತ ನೋಡೋದಾದರೆ, ಮೊದಲು ವ್ಯಾಖ್ಯಾನ ಮಾಡಬೇಕು. ವ್ಯಾಖ್ಯಾನ ಅಂದರೆ ಯಾವುದು?
ಅಂದರೆ ಸಾರ್ವಜನಿಕ ತುರ್ತು ಪರಿಸ್ಥಿತಿ ಅಥವಾ ಸಾರ್ವಜನಿಕ ಸುರಕ್ಷತೆ, ಈ ಟರ್ಮ್ಸ್ ಇಟ್ಟುಕೊಂಡು ಗೌರ್ಮೆಂಟ್ ಯಾವಾಗ ಬೇಕಾದ್ರೂ ಶಟ್ ಡೌನ್ ಮಾಡ್ಬೋದಾಗಿದೆ. ಹಾಗಿದ್ರೆ ಸಾರ್ವಜನಿಕ ತುರ್ತು ಪರಿಸ್ಥಿತಿ ಅಂದ್ರೆ ಏನು, ಸಾರ್ವಜನಿಕ ಸಂರಕ್ಷಣೆ ಅಂದ್ರೇನು, ಇವೆರಡು ವರ್ಡ್ಗಳನ್ನ ಮೊದಲು ವ್ಯಾಖ್ಯಾನ ಮಾಡಿ, ಡೆಫಿನಿ ಡೆಫಿನೇಷನ್ ಕೊಡಿ ಅಂತ ಹೇಳ್ತಾ ಇದೆ. ಆ ಡೆಫಿನೇಷನ್ ಆಧಾರದ ಮೇಲೆ ನೀನು ಇಂಟರ್ನೆಟ್ ಶಟ್ ಡೌನ್ನ ಆದೇಶಗಳನ್ನ ಹೊರಡಿಸ್ಬೋದಾಗಿರುತ್ತೆ. ಸೊ ಅದರಿಂದಾಗಿ ವ್ಯಾಖ್ಯಾನ ಮಾಡಿ. ಎರಡನೇದು ಅಧಿಕೃತೇತರ ಸಂಸ್ಕೃತರು, ಏನೋ ಆವಾಗಲೇ ಒಂದು ಸ್ಥಾಯಿ ಸಮಿತಿ ಇರಬೇಕು ಅಂತ ಹೇಳಿದವು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಪ್ರಕಾರ, two thousand seventeen rules and regulations ಪ್ರಕಾರ ಒಂದು ಸ್ಥಾಯಿ ಸಮಿತಿಯನ್ನು ರಚನೆ ಮಾಡಬೇಕಾಗತ್ತೆ. ಸೊ ಆ ರಚನೆ ಮಾಡಿದಂಥ ಸಮ್ ಕಮಿಟಿನಲ್ಲಿ ಎಲ್ಲ ಸದಸ್ಯರು ಗೌರ್ಮೆಂಟ್ ಒಳಗಡೆನೇ ಇದ್ದವರಿದ್ದಾರೆ. ಸೊ ಅದರಿಂದಾಗಿ ಅದ್ರ ಬದಲಾಗಿ ಒಂದಷ್ಟು ನಿವೃತ್ತ ನ್ಯಾಯಾಧೀಶರು, ಅಂದರೆ ರಿಟೈರ್ಡ್ ಜಡ್ಜಸ್ ಆಗಿರ್ಬೋದು ಅಥವಾ ಸಾರ್ವಜನಿಕರಾಗಿರ್ಬೋದು, ಅಮ್ಮ ಅಥವಾ ಆ ಫೀಲ್ಡಲ್ಲಿ ಇರುವಂಥ ಎಮಿನೆಂಟ್ ಪರ್ಸನ್ಸ್ ಆಗಿರ್ಬೋದು, ಇವರನ್ನು ಕಮಿಟಿನಲ್ಲಿ ಸೇರಿಸ್ಕೊಳ್ಳೋದ್ರ ಮೂಲಕ it's more about inclusive committee ಆಗುತ್ತೆ. ಆ್ಯಂಡ್ ಈಗೇನು ಹೇಳುತ್ತೆ, ಇಂಟರ್ನೆಟ್ ಏಕಾಏಕಿ ಪ ಎಲ್ಲದ್ರ ಮೇಲೂ ಬಂದಾಗ್ಬಿಡುತ್ತೆ. ಅಂದರೆ ಇಂಟರ್ನೆಟ್ ಶಟ್ ಡೌನ್ ಅಂದರೆ ಎ ಟು ಝೆಡ್ವರೆಗೂ ಇಂಟರ್ನೆಟಲ್ಲಿ ಏನನ್ನು ಸಿಗುತ್ತೋ ಅದು ಇಂಟರ್ನೆಟಲ್ಲಿ ನಾವು ಏನನ್ನು ಅಸೆಸ್ ಮಾಡ್ಬೋದು ಪ್ರತಿಯೊಂದು ಕೂಡ ಬಂದಾಗೋಗುತ್ತೆ. ಸೊ ಅದ್ರ ಬದಲು ಈ ಸ್ಥಾಯಿ ಸಮಿತಿ ಏನು ಹೇಳುತ್ತೆ ಅಂದರೆ, ನೀವು ಓವರ್ ಆಲ್ ಇಂಟರ್ನೆಟನ್ನೇ ಬಂದ್ ಮಾಡೋದ್ರ ಬದಲು ಯಾವುದನ್ನು ಲೈಕ್ ಆಯ್ದ ಸೇವೆಗಳು, ಫಾರ್ ಎಕ್ಸಾಂಪಲ್ ಈಗ ಲೈಕ್ ಇಂಟರ್ನೆಟ್ ಅಂದಾಗ ಇಂಟರ್ನೆಟ್ಟಲ್ಲಿ ಜಸ್ಟ್ ವಾಟ್ಸಪ್ಪನ್ನು ಬಂದ್ ಮಾಡಬೇಕಾ, ಇವು ಬ ವಾಟ್ಸಪ್ಪನ್ನಷ್ಟೇ ಬಂದ್ ಮಾಡಿ, ಅಥವಾ ಫೇಸ್ಬುಕ್ನ ಬಂದ್ ಮಾಡಬೇಕಾ ಅದನ್ನಷ್ಟೇ ಮಾಡಿ, ಅಥವಾ ಸಮಥಿಂಗ್ ಇನ್ನೇನೋ ಕ್ರೋಮನ್ನು ಬಂದ್ ಮಾಡಬೇಕು ಕ್ರೋಮನ್ನಷ್ಟೇ ಬಂದ್ ಮಾಡಿ, ಅದು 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 ಮೀರಿ ಬೇರೆದ್ದು ನೆಸೆಸಿಟೀಸ್ ಏನಿರುತ್ತೆ ಅದನ್ನು ಜನ ಅಸೆಸ್ ಮಾಡ್ಕೋಬೋದಾಗಿರುತ್ತೆ, ಅದನ್ನು ಜನ ಪಡೆದುಕೊಳ್ಳೋದಾಗಿರುತ್ತೆ. ಇಂಟ್ ಓವರ್ ಆಲ್ ಇಂಟರ್ನೆಟ್ಟೇ ಬಂದ್ ಮಾಡಿಬಿಡಿ, ನಿಮ್ಗೆ ಯಾವ್ದು ಬೇಕು ಇಂಟರ್ನೆಟ್ ಒಳಗೆ ಲೈಕ್ ಒಂದಿಷ್ಟು ಡೆಫಿನೆಟ್ ಆಗಿ ನಿಮ್ಗೆ ಯಾವ್ದು ಬೇಕೋ ಅದನ್ನಷ್ಟೇ ಬಂದ್ ಮಾಡಿ, ಆವಾಗ ಬೇರೆ ಸೇವೆಗಳಿಗೆ ಅಷ್ಟು ಅಡಚಣೆ ಆಗೋದಿಲ್ಲ, ಸಮಸ್ಯೆ ಆದರೂ ಕೂಡ ಅದು ಕಮ್ಮಿದಾಗಿರುತ್ತೆ ಅಂತ ಹೇಳುತ್ತೆ. ಇನ್ನೊಂದು, ಈ ಇಂಟರ್ನೆಟ್ ಶಟ್ ಡೌನ್ ಮಾಡೋದ್ರಿಂದ ಅದ್ರ ಎಷ್ಟು ಎಫೆಕ್ಟಿವ್ನೆಸ್ ಇದೆ, ಅದರಿಂದ ಸಿಗುವಂಥ ಪರಿಣಾಮಕಾರತ್ವ ಎಷ್ಟು, ಸೊ ಅದ್ರ ಮೇಲೆ ಏನಾದರೂ ಪಾಸಿಟಿವ್ ಇಂಟರ್ನೆಟ್ ಶಟ್ ಡೌನ್ ಮಾಡೋದ್ರಿಂದ ನೀವೇನಾದರೂ ಪಾಸಿಟಿವ್ ರಿಫಾರ್ಮ್ಸ್ ಪಾಸಿಟಿವ್ ರಿಸಲ್ಟ್ ಬರ್ತಾ ಇದೆಯಾ ಅಥವಾ ನೆಗೆಟಿವ್ ರಿಸಲ್ಟ್ ಆಗ್ತಾ ಇದೆಯಾ, ಇದ್ರ ಮೇಲೆ ಒಂದು ಸ್ಟಡೀಸ್ ಆಗಬೇಕು, ಒಂದು ಅಧ್ಯಯನವನ್ನು ಕೈಗೊಳ್ಳಬೇಕು ಅಂತ ಈ ಸ್ಥಾಯಿ ಸಮಿತಿ ಹೇಳುತ್ತೆ. ಇದಿಷ್ಟು ಈ ಇದ್ರ ಬಗೆಗಿನ ರೂಲ್ಸು. ಇದು ಓವರಾಲ್ ಅನುರಾಧ ಭಾಸಿನ್ ಪ್ರಕರಣ ಅಂದ್ರೆ ಏನು, ಅಥವಾ ಆರ್ಟಿಕಲ್ ನೈನ್ಟೀನ್ ಅಂದ್ರೆ ಏನು, ಆರ್ಟಿಕಲ್ ನೈನ್ಟೀನ್ ಅಥವಾ ಅನುರಾಧ ಭಾಸಿನ್ ಮೇಲೆ ಸುಪ್ರೀಂ ಕೋರ್ಟ್ನ ತೀರ್ಪೇನು ಹೇಳುತ್ತೆ, ಅಥವಾ ಟೂ ತೌಸಂಡ್ ಸೆವೆಂಟೀನ್ ಟೆಲಿಕಾಮ್ ರೂಲ್ಸನ್ನು ಏನು ಹೇಳುತ್ತೆ, ಸೊ ಈ ರೂಲ್ಸಿಂದ ಆಗುವಂತಹ ಸಮಸ್ಯೆಗಳೇನೇನು, ಅಥವಾ ಪರಿ ಇಂಟರ್ನೆಟ್ ಸ್ಥಗಿತಗೊಂಡಾಗ ಆಗೋ ಪರಿಣಾಮಗಳೇನೇನು, ಅಥವಾ ಇಂಟರ್ನೆಟ್ ಸ್ಥಗಿತಗೊಳ್ಳಿ ಇದೆಲ್ಲವನ್ನು ಇದು ಮಾಡೋಕ್ಕೆ ಏನೇನು ಪರಿಹಾರ ಕ್ರಮಗಳಿದೆ, ಈ ರೀತಿಯಾಗಿ ಓವರಾಲ್ ಆಗಿ ಈ ವಿಡಿಯೋದಲ್ಲಿ ನಾವು ಡಿಸ್ಕಸ್ ಮಾಡಿದ್ದೀವಿ. I hope that ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ. ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಕಮೆಂಟ್ ನಮ್ಮ ಇನ್ನೊಂದಷ್ಟು ವೀಡಿಯೋಗಳನ್ನ ಮಾಡೋದಕ್ಕೆ ನಮಗೆ ಪ್ರೋತ್ಸಾಹ ಸಿಗುತ್ತೆ. Thank you.